Share market in Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತು 24 ಜನವರಿ 2024. ಇವತ್ತು ನಿಫ್ಟಿ 50ನಲ್ಲಿ ಏನಾಯಿತು, BSE ಸೆನ್ಸೆಕ್ಸ್ನಲ್ಲಿ ಏನಾಯಿತು, intraday trade of the day ಯಾವುದು ಅಂತ ನೋಡೋಣ. ಇವತ್ತು ನಾವು ನಿಫ್ಟಿ 50 ನೋಡೋದಾದರೆ ಸುಮಾರು 215 ಪಾಯಿಂಟ್ಸ್ ಅಷ್ಟು ಏರಿಕೆ ಆಗಿದೆ. ಅಂದರೆ ಕ್ಲೋಸ್ ಆಗಬೇಕಾದ್ರೆ ಸುಮಾರು 21,453 ಪಾಯಿಂಟ್ಸ್ಗೆ ಇವತ್ತು ನಿಫ್ಟಿ 50 ಕ್ಲೋಸ್ ಆಗಿದೆ. ಅದೇ ರೀತಿ ನಾವು BSE Sensex ನೋಡೋದಾದರೆ BSE ಸೆನ್ಸೆಕ್ಸ್ನಲ್ಲೂ ಇವತ್ತು ಏರಿಕೆ ಆಗಿದೆ. ಎಷ್ಟು ಏರಿಕೆ ಆಗಿದೆ ಅಂತ ಹೇಳಿದ್ರೆ BSE ಸೆನ್ಸೆಕ್ಸ್ನಲ್ಲೂ ಸುಮಾರು ಇವತ್ತು 689 ಪಾಯಿಂಟ್ಸ್ ಅಷ್ಟು ಏರಿಕೆ ಆಗಿದೆ. ಅಂದರೆ ಇದು ಕ್ಲೋಸ್ ಆಗಬೇಕಾದ್ರೆ ಸುಮಾರು 71,060 ಪಾಯಿಂಟ್ಸಿಗೆ ಇವತ್ತು ಕ್ಲೋಸ್ ಆಗಿದೆ. ಅದೇ ರೀತಿ ಇವತ್ತು ಟ್ರೆಂಡಿಂಗ್ ಶೇರ್ಸ್ಗಳು ಯಾವುದು ಅಂತ ಹೇಳಿದ್ರೆ ಸುಜ್ಲಾನ್, ಇದರಲ್ಲಿ ಸುಮಾರು ಒಂದು 5 ಪೈಸದಷ್ಟು ಏರಿಕೆ ಆಗಿದೆ ಪ್ರತಿಯೊಂದು ಶೇರಿಗೆ. IRCTCನಲ್ಲೂ ಸುಮಾರು ಇವತ್ತು ಇಂಟ್ರಾಡೇ ಟ್ರೇಡ್ನಲ್ಲಿ ಇದ್ರ ಬಗ್ಗೆ ಮಾತಾಡೋಣ. ಇಂಡಿಯನ್ ರಿನ್ಯೂಬಲ್ ಎನರ್ಜಿಲೂ ಕೂಡ ಅಷ್ಟೇ ಇವತ್ತು ಸುಮಾರು 7 ರೂಪಾಯಿ 70 ಪೈಸೆ ಅಷ್ಟು ಏರಿಕೆ ಆಗಿದೆ. ಇದು ಒಂದು ನಿನ್ನೆ ಇಂಟ್ರಾಡೇ ಟ್ರೇಡ್ ಬಗ್ಗೆ ಇದ್ರ ಬಗ್ಗೆ ಮಾತಾಡಿದ್ವಿ ನಿನ್ನೆ ನಾವು. ಅದೇ ರೀತಿ ನಾವು ಯಾವುದು ಟ್ರೆಂಡಿಂಗಲ್ಲಿತ್ತು ಇವತ್ತು ಶೇರ್ಸು ಅಂತ ಹೇಳಿದ್ರೆ HDFC bank. HDFC bank ನೋಡ್ಬೋದು ಸುಮಾರು ಇಳಿಕೆ ಆಗಿತ್ತು. ಇವತ್ತು ಸುಮಾರು ಒಂದು 2% ಅಷ್ಟು ಏರಿಕೆ ಆಗಿದೆ ಪ್ರತಿಯೊಂದು ಶೇರ್ಲಿ. ಅಂದರೆ ಒಂದು 28 ರೂಪಾಯಿ ಅಷ್ಟು ಇದರಲ್ಲಿ ಏರಿಕೆ ಆಗಿದೆ ಇವತ್ತು. ಅದೇ ರೀತಿ ರೈಲ್ ವಿಕಾಸ್ ನಿಗಮಲ್ಲೂ ನಾವು ನೋಡೋದಾದರೆ ಸುಮಾರು ಇವತ್ತು ಪ್ರತಿಯೊಂದು ಶೇರಲ್ಲಿ 10 ರೂಪಾಯಿ ಏರಿಕೆ ಆಗಿದೆ. ಅದೇ ರೀತಿ ನಿಫ್ಟಿ 50 ಕಂಪ್ನಿಯಲ್ಲಿ ಯಾವೆಲ್ಲ ಶೇರ್ಸ್ಗಳು ಏರಿಕೆ ಆಗಿದೆ ಅಂದರೆ ಹಿಂಡಾಲ್ಕೋ ಇಂಡಸ್ಟ್ರೀಸ್ನಲ್ಲಿ ಸುಮಾರು 23 ರೂಪಾಯಿ 75 ಪೈಸಾ ಪ್ರತಿಯೊಂದು ಶೇರಲ್ಲಿ ಏರಿಕೆ ಆಗಿದೆ ಇವತ್ತು. ಡಾಕ್ಟರ್ ರೆಡ್ಡಿಸ್ ಲ್ಯಾಬೊರೇಟರೀಸ್ನಲ್ಲೂ ಸುಮಾರು 227 ರೂಪಾಯಿ 70 ಪೈಸಾ ಅಷ್ಟು ಏರಿಕೆ ಆಗಿದೆ. ಟಾಟಾ ಸ್ಟೀಲ್ಸ್ನಲ್ಲಿ ಸುಮಾರು 5 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಪವರ್ ಗ್ರಿಡ್ನಲ್ಲಿ ಸುಮಾರು 8 ರೂಪಾಯಿ 25 ಪೈಸಾ ಅಷ್ಟು ಏರಿಕೆ ಆಗಿದೆ. HCL ಟೆಕ್ನಾಲಜೀಸಲ್ಲಿ ಸುಮಾರು 52 ರೂಪಾಯಿ 75 ಪೈಸಾ ಅಷ್ಟು ಏರಿಕೆ ಆಗಿದೆ. ಇಂಡಸ್ ಇಂಡ್ ಬ್ಯಾಂಕ್ನಲ್ಲಿ ನಿನ್ನೆ ಇಳಿಕೆ ಆಗಿತ್ತು, ಇವತ್ತು ಸುಮಾರು 49 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಭಾರತ್ ಪೆಟ್ರೋಲಿಯಂನಲ್ಲಿ ಸುಮಾರು 14 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಅದೇ ರೀತಿ ಇನ್ನು ಬೇರೆ ಯಾವ ಶೇರ್ಗಳಲ್ಲಿ ಏರಿಕೆ ಆಗಿದೆ ಅಂದರೆ Tech Mahindra, Hindustan Unilever, Bharti Airtel, JSW Steel, SBI Life Insurance, Bajaj Finserv ಮತ್ತು SBI state bank of ಇಂಡಿಯಾನಲ್ಲಿ ಏರಿಕೆ ಆಗಿದೆ. ಅದೇ ರೀತಿ ನಾವು ಇಂಟ್ರಾಡೇ ಟ್ರೇಡ್ನಲ್ಲಿ ನೋಡೋದಾದರೆ ನಿನ್ನೆ ನಾವು ಮಾತಾಡಿದ್ವಿ ಇಂಡಿಯನ್ ರಿನ್ಯೂಯಬಲ್ ಎನರ್ಜಿ ಬಗ್ಗೆ ಮಾತಾಡಿದ್ವಿ. ಅದೇ ರೀತಿ IRFC ಬಗ್ಗೆನೂ ಮಾತಾಡಿದ್ವಿ. ಇವತ್ತು ನಾವು ನೋಡೋದಾದರೆ IRFCನಲ್ಲಿ ಎಷ್ಟಾಗಿದೆ ಅಂತ ನೋಡೋಣ ಬನ್ನಿ. ಇವತ್ತು ಇಂಟ್ರಾಡೇ ಟ್ರೇಡ್ನಲ್ಲಿ ನಮಗೆ ಎಷ್ಟಕ್ಕೆ ಸಿಗ್ತಾಯಿತ್ತು ಮತ್ತು ಯಾವುದರಲ್ಲಿ ನಾವು ಎಷ್ಟರಲ್ಲಿ ನಾವು ಟ್ರೇಡ್ ಮಾಡ್ಬೋದು ಅಂತ ನೋಡೋಣ ಬನ್ನಿ. ನೋಡ್ಬೋದು ಇವತ್ತು IRFCನಲ್ಲಿ ಸುಮಾರು ಪ್ರತಿಯೊಂದು ಶೇರಲ್ಲಿ ಸುಮಾರು 10 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಅಂದರೆ ಇದೊಂದು 200 ಶೇರ್ಸ್ ನಾವು ಇಂಟ್ರಾಡೇನಲ್ಲಿ ತೊಗೊಂಡ್ರೆ ಒಂದು ಮಾರ್ಜಿನ್ ಸಿಗುತ್ತೆ. ಅಲ್ಲಿಗೆ ಇದರಲ್ಲಿ ಸುಮಾರು 11,700 ರೂಪಾಯಿಗೆ ಸಿಗುತ್ತೆ. ಅದೇ ರೀತಿ ಪ್ರತಿಯೊಂದು ಶೇರ್ಲಿ 10 ರೂಪಾಯಿ 60 ಪೈಸೆ ಅಷ್ಟು ಏರಿಕೆ ಆಗಿದೆ. ಅಂದರೆ ಒಂದು 200 ಶೇರ್ಸಿಗೆ 2,120 ರೂಪಾಯಿ. ಅಂದರೆ ನಿನ್ನೆ ಒಂದು ಸ್ಟಾಪ್ ಲಾಸ್ ಹಾಕೊಂಡು ಮಾಡಿದರೆ ಒಂದು 2 ರೂಪಾಯಿಗೆ ಅಥವಾ ಸ್ಟಾಪ್ ಲಾಸ್ ಹಾಕೊಂಡು ಮಾಡಿದರೆ ಒಂದು 400-500 ರೂಪಾಯಿ ಲಾಸ್ ಆಗೋದು. ಬಟ್ ಇವತ್ತು ನೋಡಿದ್ರೆ ಅದು ರಿಕವರಿ ಆಗುತ್ತೆ. ಅದೇ ರೀತಿ ಇಂಡಿಯನ್ ರಿನ್ಯೂಯಬಲ್ ಎನರ್ಜಿ ಬಗ್ಗೆ ನೆನ್ನೆನೂ ಮಾತಾಡಿದ್ವಿ. ಆಮೇಲೆ ಇವತ್ತೂ ಸುಮಾರು 7 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಇದರಲ್ಲೂ ಇಂಟ್ರಾಡೇ ಟ್ರೇಡು ಇದನ್ನು ಒಳ್ಳೆ ಇಂಟ್ರಾಡೇ ಟ್ರೇಡು ಕೊಟ್ಟಿದೆ. ಸೊ ಈ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.